ನಾನು ಬಂಡಪ್ಪ ಆಕಳ, ಜಿಲ್ಲಾ ಅಧ್ಯಕ್ಷ, ನಿವೃತ್ತ ನೌಕರರ ಸಂಘ ಯಾದಗಿರಿ ಇದ್ದು, ಈಗ ತಮ್ಮ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ನಿವೃತ್ತ ನೌಕರರ ವೇದಿಕೆ ಏನು ಇದೆ, ಆ ವೇದಿಕೆಯ ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡು, ಅಂದರೆ ಈಗ ಏಳನೇ ವೇತನ ಆಯೋಗದ ಪ್ರಕಾರ ಕಮ್ಯುನಿ ಕಮ್ಯುನಿಟಿ ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯಗಳನ್ನು ಸರ್ಕಾರವು ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಏಳು ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರವರೆಗೆ ಅವರಿಗೆ ಸೌಲಭ್ಯಗಳನ್ನು ನೀಡುವಲ್ಲಿ ತಾರತಮ್ಯ ಮಾಡಿದ್ದು.
ಅಂದ್ರೆ ಆವ ಆ ಅವಧಿಯಲ್ಲಿ ನಿವೃತ್ತರಾದವ್ರಿಗೆ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಂದು ಏಳು ಇಪ್ಪತ್ತ ಎರಡರಿಂದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಎರಡು ವರ್ಷ ಈ ವದ್ಯ ಅವಧಿಯಲ್ಲಿ ನಿವೃತ್ತರಾದವ್ರಿಗೆ ಕೊಡವಲ್ರು ಅವ್ರು.
ಎರಡು ಹ್ಞೂ ಮೂವತ್ತು ಹಾಂ ಹಾಂ ಕೊಡ್ತಾ ಇಲ್ಲ.
ಅದನ್ನು ಖಂಡಿಸಿ ನೀವು ಹೋರಾಟ ಮಾಡಕತ್ತೀರಿ.
ಹಾಂ.
ಅದಕ್ಕೆ ನಿಮ್ಮ ಬೆಂಬಲ ಇದೆ.
ಹಾಂ.
ಹ್ಞೂ ಹ್ಞೂ ನಾಳೆ.
ಎಂದು ಇದೆ ಅದು?
ನಾಳೆ ನಾಳೆ
ಅಂದರೆ ನಾ ಡೇಟ್ ಹೇಳ್ರಿ.
ನಾಳೆ ಒಂದು
ಒಂದು ಒಂದು
ನವಂಬ್
ಒಂದು
ಒಂದು ಹತ್ತು ಒಂದು ಹತ್ತು.
ಅಕ್ಟೋಬರ್
ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು
ಅಕ್ಟೋಬರ್ ಒಂದರಂದು ಎಲ್ಲಿ?
ಅದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ.
ಕಚೇರಿ ಮುಂದೆ. ಟೈಮಿಂಗ್?
ಜಿಲ್ಲಾಧಿಕಾರಿ ಕಚೇರಿ ಅಲ್ಲ ಇದು.
ಟೈಮಿಂಗ್ ಮುಂಜಾನೆ.
ಇದು ಕೊಟ್ಟರು.
ಹಾಂ, ಪ್ಲೇಸ್ ಎಲ್ಲಿ ಅಂದ್ರಲ್ಲ?
ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ.
ಸಮಯ?
ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತು ಗಂಟೆಯವರೆಗೆ.
ಹಾಂ ಹಾಂ, ಇದಕ್ಕೆ ನಿಮ್ಮ ನೌಕರರ ನಿವೃತ್ತ ನೌಕರರ ಸಂಘದಿಂದ
ನಿವೃತ್ತ ನೌಕರರ ಜಿಲ್ಲಾ ಸಂಘದಿಂದ
ಬೆಂಬಲ.
ಹಾಂ
ಹ್ಞೂ, ಬೆಂಬಲಿಸು.
ನಮ್ಮ ಎಲ್ಲ ನೌಕರರು ಮತ್ತು ಪದಾಧಿಕಾರಿಗಳು ಈಗ ಏನು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ವೇದಿಕೆ ಮುಖಾಂತರ ಹಮ್ಮಿಕೊಂಡಿದ್ದಾರೆ.
ಬೆಂಬಲ.
ನಮ್ಮ ಸಂಘವು ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಸೂಚಿಸಿರುತ್ತದೆ.
ಅಂದರೆ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಳ್ಬೇಕಾ?
ಪಾಲ್ಗೊಳ್ಳು.
ಬರೀ ಬೆಂಬಲನ?
ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು
ಅಲ್ಲ, ಬರೀ ಬೆಂಬಲನ, ಪಾಲ್ಗೊಳ್ಳೋದನ್ನ ಇದೆಯಾ?
ಪಾಲ್ಗೊಳ್ಳಬೇಕು. ಒಂದು ದಿನದ
ಪಾಲ್ಗೊಳ್ಳೋದ್ರ ಮೂಲಕ
ಹಾಂ,
ಸಾಂಕೇತಿಕ
ಬೆಂಬಲ.
ಕಡ್ಡಾಯವಾಗಿ ಪಾಲ್ಗೊಳ್ಬೇಕು.
ಧರಣಿಯಲ್ಲಿ ಪಾಲ್ಗೊಳ್ಳಬೇಕು,
ಪಾಲ್ಗೊಳ್ಳೋದ್ರ ಮೂಲಕ ಬೆಂಬಲಿಸು.
ಪಾಲ್ಗೊಳ್ಳೋದ್ರ ಮೂಲಕ ಯಶಸ್ವಿ ಮಾಡಬೇಕಂತ.
ಹ್ಞೂ.
ಯಶಸ್ವಿಗೊಳಿಸಬೇಕು, ಧರಣಿಯನ್ನು ಯಶಸ್ವಿಗೊಳಿಸಬೇಕು.